Hey guys, welcome back, welcome to my YouTube channel. ಇವತ್ತು ನಾನು ವಿಸಿಟ್ ಮಾಡ್ತಾ ಇರುವ ಇನ್ನೊಂದು ಪ್ರಮುಖವಾದಂತಹ ಹಿಂದೂ ಧಾರ್ಮಿಕ ದೇವಾಲಯ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಹುಲೇಕಲ್ ಗ್ರಾಮದ ಹಂಚರ್ಟ ಎನ್ನುವ ಒಂದು ಪ್ರದೇಶದಲ್ಲಿ ಲೊಕೇಟ್ ಆಗಿರುವಂತಹ ಕುಂದಾಪುರ ವ್ಯಾಸರಾಜ ಮಠ Hulekal Branch. ಇದೊಂದು ಅದ್ಭುತವಾದಂತಹ ಪ್ಲೇಸು. ಇನ್ನು ಈ ಪ್ಲೇಸ್ನ ವಿಶೇಷತೆ ಇಲ್ಲಿರುವುದು ಮುಖ್ಯವಾಗಿರುವಂತಹ ದೇವರು ಲಕ್ಷ್ಮೀನಾರಾಯಣ ದೇವಾಲಯ. ಈ ಲಕ್ಷ್ಮೀನಾರಾಯಣ ಮೂರ್ತಿಯನ್ನು ಸಾಲಿಗ್ರಾಮ ಶಿಲೆಯ ಏಕಶಿಲೆಯಲ್ಲಿ ನಿರ್ಮಾಣ ಮಾಡಲಾಗಿರುತ್ತೆ. ಇದನ್ನು ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅನ್ನುವ ಪ್ರತೀತಿ ಇದೆ. ಇನ್ನು ಸೋಂದರಾಜರ ಕಾಲದಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿರುತ್ತೆ. ಇದು ತುಂಬಾ ಅದ್ಭುತವಾಗಿದ್ದು ಹಿಂದೂ ವಾಸ್ತುಶೈಲಿಯನ್ನು ಪ್ರತಿಪಾದಿಸುವಂತಹ ಒಂದು ಸುಂದರವಾದಂತಹ ದೇವಾಲಯ. ಇನ್ನು ನೀವು ದೇವಾಲಯದ ಒಳಭಾಗವನ್ನು ಸೂಕ್ಷ್ಮವಾಗಿ ಗಮನಿಸುವುದಾದರೆ ಎಲ್ಲ ಕಡೆ ಹಿಂದೂ ವಾಸ್ತುಶೈಲಿಯಲ್ಲಿ ಕೆತ್ತಿರುವಂತಹ ಅದ್ಭುತವಾದಂತಹ ಮೂರ್ತಿ ವಿಗ್ರಹಗಳನ್ನು ನೋಡೋದಕ್ಕೆ ಸಾಧ್ಯ. ಪೂರ್ತಿಯಾಗಿ ಕಲ್ಲಿನಿಂದ ನಿರ್ಮಾಣ ಮಾಡಿರುವಂತಹ ಒಂದು ಸುಂದರವಾದಂತಹ ದೇವಾಲಯ ಇದು. ಶಿರ್ಸಿಯಿಂದ ಬರ್ತೀರಾ ಅಂತಂದರೆ, ಶಿರಸಿ ಟೌನಿಂದ ಬರ್ತೀರಾ ಅಂತಂದರೆ ಆಲ್ಮೋಸ್ಟ್ ಒಂದು 15 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಹುಲೇಕಲ್ ಅನ್ನುವಂಥ ಒಂದು ಟೌನ್ ಬರುತ್ತೆ. ಆ ಟೌನ್ನಿಂದ ಇಳಿದು ನೀವು ಬಸ್ಸಲ್ಲಿ ಇಳಿದು ಅಲ್ಲಿಂದ ಒಂದು 5 to 10 minutes walk ಮಾಡಿದ್ರೆ ಎಡಭಾಗದಲ್ಲಿನೇ ಈ ದೇವಾಲಯ ಲೊಕೇಟ್ ಆಗಿದೆ. ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ. ಇನ್ನು ಇದು ಕುಂದಾಪುರ ವ್ಯಾಸರಾಜ ಮಠದವರದ ಇನ್ನೊಂದು ಬ್ರಾಂಚ್ ಕೂಡ ಹೌದು. ಇನ್ನು ಈ ಲಕ್ಷ್ಮೀನಾರಾಯಣ ದೇವಾಲಯವನ್ನು ವ್ಯಾಸರಾಜರು ಸೋಂದೆ ಅರಸರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅನ್ನುವ ಪ್ರತೀತಿ ಇದೆ. ಇನ್ನು ನೀವು ಮುಂದೆ ನೋಡ್ತಾ ಇರುವ ಹಾಗೆ ಪ್ರಾಂಗಣದಲ್ಲಿ ದೊಡ್ಡದಾದಂತಹ ಒಂದು ಗರುಡಗಂಬ ಬರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಹಿಂದೂ ದೇವಾಲಯಗಳ ಮುಂಭಾಗದಲ್ಲೂ ಈ ಥರ ದೊಡ್ಡದಾದಂತಹ ಒಂದು ಗರುಡಗಂಬವನ್ನು ನೀವು ನೋಡ್ತೀರಾ. ಸೊ ಆ ಕಂಬ ಇದೆ ಅಂತಂದರೆ ಯಾವುದಾದ್ರೂ ಒಂದು ಮಹಾವಿಷ್ಣುವು ಅಥವಾ ಶಿವನ ದೇವಾಲಯ ಮೂರ್ತಿ ಒಳಗಡೆ ಇರುತ್ತೆ ಅನ್ನುವ ಒಂದು ಪ್ರತೀತಿ ಇರುತ್ತೆ. ಇದು ಗರುಡಗಂಬ ಇದೆ. ಇನ್ನು ನೀವು ಬಲಭಾಗದಲ್ಲಿ ಗಣಪತಿಯ ಒಂದು ದೇವಾಲಯ ಇದೆ. ಇನ್ನು ಒಳಭಾಗವನ್ನು ಎಂಟರ್ ಮಾಡ್ತೀರಾ ಅಂತ ಅಂದರೆ ಪ್ರಮುಖವಾದಂತಹ ಲಕ್ಷ್ಮೀನಾರಾಯಣ ದೇವಾಲಯವನ್ನು ನೀವು ಎಂಟರ್ ಆಗ್ತೀರಾ. ಇನ್ನು ಹಲವಾರು ಪ್ರಮುಖ ಹಿಂದೂ ಪೂಜಾ ದಿನಗಳಲ್ಲಿ ಇಲ್ಲಿ ಚೆನ್ನಾಗಿರುವ ಪೂಜೆ ಕೂಡ ನಡೆಯುತ್ತೆ. ಹಾಗೆ ಒಳಗೆ ಎಂಟರ್ ಆಗ್ತಾ ಇರುವ ಹಾಗೆ ಬಾಗಿಲಲ್ಲಿ ನಿಮಗೆ ಎರಡು ಅದ್ಭುತವಾದಂತಹ ಸಿಂಹಗಳ ಕೆತ್ತನೆಯನ್ನು ಕಾಣಕ್ಕೆ ಸಿಗುತ್ತೆ. ಇದೆಲ್ಲ ಕಂಪ್ಲೀಟಾಗಿ ಕಲ್ಲಿನಲ್ಲಿ ಬಿಲ್ಟ್ ಮಾಡಿರುವಂತಹದ್ದು.
ಇದು ಹೊರಾಂಗಣದ ಪ್ರಾಂಗಣ. ಇದನ್ನು ದಾಟ್ಕೊಂಡು ನೀವು ಒಳಭಾಗಕ್ಕೆ ಹೋದರೆ ಅಲ್ಲಿ ಪ್ರಮುಖವಾದಂತಹ ಲಕ್ಷ್ಮೀನಾರಾಯಣ ದೇವಾಲಯವನ್ನು ನೋಡೋದಕ್ಕೆ ಸಾಧ್ಯ. ಇನ್ನು ಕಲ್ಲಿನಿಂದ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡಿರುವಂಥ ದೇವಾಲಯ ಇದು, ಮತ್ತು ಕಂಪ್ಲೀಟ್ ಆಗಿ ಹಿಂದೂ ವಾಸ್ತುಶೈಲಿಯಲ್ಲಿ ನಿರ್ಮಾಣ ಮಾಡಿರುವಂತಹ ಸುಂದರವಾದಂತಹ ದೇವಾಲಯ. ನೀವು ಕಲ್ಲಿನ ಮೇಲ್ಭಾಗವನ್ನು ಗಮನಿಸಿದರೆ ಸೂಕ್ಷ್ಮವಾಗಿ ಅಲ್ಲಿ ಸಿಂಹದ ಕೆತ್ತನೆಯನ್ನು ನೋಡಬಹುದು, ಹಾಗೆ ಹಲವಾರು ದೇವರ ಚಿತ್ರಗಳನ್ನು ಕೆತ್ತಿರುವುದನ್ನು ನೀವು ನೋಡಬಹುದು. ಇನ್ನು ಒಳಭಾಗದ ಪ್ರಾಂಗಣವನ್ನು ಎಂಟರ್ ಆಗ್ತಾ ಇದ್ದ ಹಾಗೆ ನಿಮಗೆ ಲೆಫ್ಟ್ ಸೈಡಲ್ಲಿ ಒಂದು ಚಿಕ್ಕ ಕಮಿಟಿ ಕೂಡ ಇದೆ, ರೈಟ್ ಸೈಡಲ್ಲಿ ಒಂದು ಬಾವಿ ಕಾಣಿಸುತ್ತೆ. ಇನ್ನು ಇವುಗಳನ್ನೆಲ್ಲ ದಾಟ್ಕೊಂಡು ಮುಂದುವರೆದರೆ ಮುಂಭಾಗದಲ್ಲಿ ಕಾಣಿಸ್ತಾ ಇರುವುದು ಲಕ್ಷ್ಮೀನಾರಾಯಣ ದೇವಾಲಯ. ಇದು ತುಂಬಾನೇ ಅದ್ಭುತವಾಗಿದೆ. ಆಮೇಲೆ ಇಲ್ಲಿ ಯಾವುದೇ ಧಾರ್ಮಿಕ ದಿನ ಬಂದ್ರೂ ತುಂಬ ಚೆನ್ನಾಗಿ ಪೂಜೆಯನ್ನು ಕೂಡ ಮಾಡ್ತಾರೆ. ಆಲ್ಮೋಸ್ಟ್ ಡೈಲಿ ಪೂಜೆ ಇರುತ್ತೆ. ಅದರ ಜೊತೆಗೆ ಧಾರ್ಮಿಕ ಸಂದರ್ಭಗಳಲ್ಲಿ, ಧಾರ್ಮಿಕವಾಗಿ ಬರುವಂಥ ಹಿಂದೂ ಹಬ್ಬಗಳ ಸಂದರ್ಭದಲ್ಲಿ ಇನ್ನೂ ಅದ್ಭುತವಾದಂತಹ ಪೂಜೆ ಇರುತ್ತೆ. ಆ ಟೈಮಲ್ಲಿ ದೇವಾಲಯವನ್ನು ತುಂಬ ಚೆನ್ನಾಗಿ ಶೃಂಗಾರ ಮಾಡಿರ್ತಾರೆ. ಆಮೇಲೆ ತುಂಬ ಜನರು ಇಲ್ಲಿ ನೆರೆದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಇನ್ನು ಒಳಭಾಗದ ಅದ್ಭುತ ವಾಸ್ತುಶೈಲಿಯನ್ನು ನೋಡೋದಾದರೆ ಇದನ್ನು ತುಂಬಾ ಸುಂದರವಾಗಿ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇವೆಲ್ಲ ಕಲ್ಲಿನಲ್ಲಿ ಬಿಲ್ಟ್ ಮಾಡಿರುವಂತಹ ಸುಂದರವಾದಂತಹ ಕೆತ್ತನೆಗಳು. ಇವೆಲ್ಲ ನಮ್ಮ ಅದ್ಭುತವಾದಂತಹ ಹಿಂದೂ ವಾಸ್ತುಶೈಲಿಯನ್ನು ರಿಫ್ಲೆಕ್ಟ್ ಮಾಡುವಂತಹ ಒಂದು ಅದ್ಭುತವಾದಂತಹ ರಚನೆಗಳು. ಕಲ್ಲಿನಲ್ಲಿ ಹಲವಾರು ದೇವರುಗಳ ಮೂರ್ತಿ ಚಿತ್ರಗಳನ್ನು ಕೆತ್ತಿದ್ದಾರೆ. ಇನ್ನು ಪ್ರಮುಖವಾಗಿ ಮುಂದುವರೆದರೆ ಒಳಭಾಗದಲ್ಲಿರುವಂತಹ Lakshmi Narayan ಸ್ವಾಮಿಯ ಮೂರ್ತಿಯನ್ನು ನೋಡ್ಬೋದು ನೀವು. ಇನ್ನು ದೇವಾಲಯದ ಟಾಪನ್ನು ನೋಡ್ತೀರಾ ಅಂದರೆ ಅದನ್ನು ಕೂಡ ತುಂಬ ಅದ್ಭುತವಾಗಿ ಕ್ರಿಯೇಟ್ ಮಾಡಿದ್ದಾರೆ. ತುಂಬಾ ಸುಂದರವಾಗಿ ಕೆತ್ತಿರುವಂಥದ್ದು ಇದು. ಇದೆಲ್ಲ ಕಲ್ಲಿನಲ್ಲಿ ನಿರ್ಮಾಣ ಮಾಡಿರುವಂಥ, ಯಾವುದೇ ರೀತಿಯಾದ ಮರವು, ಸಿಮೆಂಟು, ಆರ್ಟಿಫಿಷಿಯಲ್ ಥಿಂಗ್ಸಿಂದ ಮಾಡಿರುವುದಲ್ಲ. ಪ್ರಮುಖವಾದ ದೊಡ್ಡ ದೊಡ್ಡದಾದಂತಹ ಕಲ್ಲಿನಲ್ಲಿ ನಿರ್ಮಾಣ ಮಾಡಿರುವಂತಹ ಸುಂದರವಾದಂತಹ ಕೆತ್ತನೆಗಳಿವು.
ಇನ್ನು ಒಳಭಾಗದಲ್ಲಿರುವಂತಹ ಪ್ರಮುಖವಾದಂತಹ ದೇವರು ಲಕ್ಷ್ಮೀನಾರಾಯಣ ದೇವರು. ಇದನ್ನು ಏಕಶಿಲಾ ಸಾಲಿಗ್ರಾಮದಲ್ಲಿ ಕೆತ್ತಿರುವಂತಹ ಮೂರ್ತಿ ಇದು. ಇದು ತುಂಬ ವಿಶೇಷವಾದ ಮೂರ್ತಿ ಕೂಡ. ಸೊ ಯೂಶ್ವಲಿ ಲಕ್ಷ್ಮೀದೇವಿ ಬೇರೆ ಪ್ಲೇಸ್ನಲ್ಲಿ ನೋಡಿದ್ರೆ ಹೊರಭಾಗವನ್ನು ನೋಡೋ ಪ್ರತೀತಿ ಇದೆ. ಬಟ್ ಇಲ್ಲಿ ಲಕ್ಷ್ಮೀದೇವಿ ವಿಷ್ಣುವಿಗೆ ಅಭಿಮುಖವಾಗಿ, ಅಂದರೆ ವಿಷ್ಣು ದೇವರನ್ನು ನೋಡ್ತಾ ಇರುವ ರೀತಿಯಲ್ಲಿ ಇದು ನಿರ್ಮಾಣ ಮಾಡಲಾಗಿದೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ kindly subscribe my YouTube channel and also hit on bell icon to get all the future notification. Thank you for watching.